ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಬೆಂಗಳೂರು ಹಾಗೂ ಶ್ರೀಯುತ ರಂಗನಾಥ್ ಅವರು, ರಾಷ್ಟ್ರೀಯ ಅಧ್ಯಕ್ಷರು, ಭಾರತೀಯ ಮಾನವ ಹಕ್ಕು ಆಯೋಗ, ನವದೆಹಲಿ. ವರ್ಷದಿಂದ ನಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಹೀಗಾಗಿ ಅದರ ಒಂದು ಲೋಗೋವನ್ನು ಕೂಡ ಇಲ್ಲಿ ಬಿಡುಗಡೆಯನ್ನು ಮಾಡಿ ನಂತರ ಈ ಒಂದು ಕಾರ್ಯಕ್ರಮದ ಮಾತುಕತೆಯನ್ನ ಮುಂದುವರಿಸ್ತಾ ಇದ್ದೀವಿ. ಇರ್ತಕ್ಕಂತಹ ಚಲನಚಿತ್ರ ಅವಕ್ಕೆಲ್ಲ ಪರಿಹಾರ.
ನಂದಿದು ಹದಿನೆಂಟನೇ ವರ್ಷ. ಎರಡು ಸಾವಿರದ ಮೂರರಿಂದ ಶುರು ಮಾಡಿ ಎರಡು ಸಾವಿರದ ಇಲ್ಲಿವರೆಗೆ ಎಷ್ಟೋ ನಾನಾ ರೀತಿಯ ಅಡ್ವರ್ಟೈಸ್ಮೆಂಟ್ಸ್ ಇರ್ಬೋದು, ಕಾರ್ಪೊರೇಟ್ ಫಿಲಮ್ಸ್ ಇರ್ಬೋದು, ಡಿಜಿಟಲ್ ಫಿಲಮ್ಸ್ ಇರ್ಬೋದು, ಇದೆಲ್ಲ ಮಾಡ್ಕೊಂಡು ಬಂದು ಆಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ನನ್ನ ಫಸ್ಟ್ ಸಿನಿಮಾ ರಿಲೀಸ್ ಆಯಿತು. ಮೂರು ಲ್ಯಾಂಗ್ವೇಜಲ್ಲಿ ಮಾಡಿದ್ದೆ ಎಲ್ಲ. ಆ್ಯಂಡ್ ಆಮೇಲೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ ಇದ್ದ ಅಂತ ಒಂದು ಒಬ್ಬ ಆ್ಯಕ್ಟ್ರು ಇಪ್ಪತ್ತ ನಾಲ್ಕು ಕ್ಯಾರೆಕ್ಟರ್ ಇರುವಂಥ ಸಿನಿಮಾ, ಪ್ರಪಂಚದಲ್ಲೇ ಸೆನ್ಸರ್ ಆದಂತಹ ಮೊದಲ ಸಿನಿಮಾ ಅದು. ಆ್ಯಂಡ್ ಕಳೆದ ವರ್ಷ ರವಿಕೆ ಪ್ರಸಂಗ ಅಂತ ಸಿನಿಮಾ ಫೆಬ್ರವರಿಯಲ್ಲಿ ರಿಲೀಸ್ ಮಾಡಿದೆ. ಇದರ ಮೊದಲು ಇಂಡಸ್ಟ್ರಿಯಲ್ಲಿ ಎಲ್ಲರೂ, ಫಸ್ಟ್ ಆಫ್ ಆಲ್ ಇಲ್ಲಿ ಗೌರವಾನ್ವಿತ ಆಗಿ ಬಂದಂಥ ಕೃಷ್ಣೇಗೌಡರು ಇರ್ಬೋದು, ರಂಗಣ್ಣ ಇರ್ಬೋದು, ವಿಶ್ವನಾಥ್ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಸೊ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಇಂಥ ಈ ಸಮಸ್ಯೆಗಳಿಗೆ ತುಂಬಾ ಮಾತಾಡ್ಕೊಂಡು ಬಂದಿದ್ದೇವೆ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ, ಮೊದಲ ವಿಷಯ, ಒಂದು ಸಿನಿಮಾ ಈಗಿನ ಕಾಲದಲ್ಲಿ ಹೇಗಿದೆ ಅಂದ್ರೆ, ಒಂದು ಸಿನಿಮಾ ಆದ ತಕ್ಷಣ ಒಂದು ಗಂಟೆಯಲ್ಲಿ ಟೆಲಿಗ್ರಾಮಲ್ಲಿ ಬರುತ್ತೆ, ಸಂಜೆ ಆಗುವಷ್ಟೊತ್ತಿಗೆ ಎಲ್ಲ ವೆಬ್ಸೈಟ್ಗಳಲ್ಲಿ ಬರುತ್ತೆ, ವೆಬ್ ಪೋರ್ಟಲ್ಗಳಲ್ಲಿ ಬರುತ್ತೆ. ಇದು ನಥಿಂಗ್ ಬಟ್ ನಾವು ಇದನ್ನು ಪೈರಸಿ ಅಂತ ಹೇಳ್ತೀವಿ. ಆದ್ರೆ ಹೇಗಾಗಿದೆ ಅಂತ ಹೇಳಿ ಹೇಳಿದ್ರೆ, ಒಂದು ವಿಭಾಗ ಇದಕ್ಕೆ ಹೇಳುತ್ತೆ, sir it is common sir, ಇದು ಏನು ಆಗಲ್ಲ ಸರ್, ಬಿಟ್ಬಿಡಿ ಸರ್ ಅಂತ ಹೇಳ್ತಾರೆ. ಇನ್ನೊಂದಷ್ಟು ಜನ ಮೀಡಿಯಾ ಸ್ನೇಹಿತರು ಏನ್ ಹೇಳ್ತಾರೆ, ಸರ್ ಇದು ನೀವೆಲ್ಲ ಹೋರಾಟ ಮಾಡಿದ್ರೆ ಆಗಲ್ಲ ಸರ್, ಇದಕ್ಕೆ ಸೂಪರ್ ಸ್ಟಾರ್ಗಳು ಬರಬೇಕು ಅಂತ. ಅದೇ ಸೂಪರ್ ಸ್ಟಾರ್ ಸಿನಿಮಾಗಳ ಸಿನಿಮಾಗಳು ಪೈರಸಿ ಆಗುತ್ತೆ. ಇನ್ನೊಂದಷ್ಟು ಜನ ಹೇಳ್ತಾರೆ, ಸರ್ ಇದು ಏನೂ ಆಗಲ್ಲ ಸರ್, ನೀವು ಟೈಮ್ ವೇಸ್ಟ್ ಮಾಡಬೇಡಿ ಅಂತ. ಬಟ್ ಈ ನಿಟ್ಟಿನಲ್ಲಿ ಒಂದು ಮೊದಲಿಂದನೇ ಹೋರಾಟದ ಮನೋಭಾವ ಇರುವುದರಿಂದ ಒಬ್ಬನೇ ಬೇಡ, ಒಂದು ಲೈಕ್ ಮೈಂಡೆಡ್ ಪೀಪಲ್ ಅನ್ನು ಜೊತೆ ಮಾಡಿ ಸ್ಥಾಪಿಸಿದಂತ ಸಂಸ್ಥೆ F M C, film maker council. ಇದರಿಂದ ಏನ್ ಮಾಡಿದೆ, ಪೈರಸಿ ಅಂತ ಹೇಳಿ ಹೇಳಿದ್ರೆ ಫಸ್ಟ್ ಯಾರು ಏನ್ ಮಾಡುದು, ಯಾರಿಗೆ ಕಂಪ್ಲೇಂಟ್ ಕೊಡೋದು ಅಂತ ಹೇಳಿ ಹೇಳಿದ್ರೆ ಲಾ ಅಂಡ್ ಆರ್ಡರ್ಗೆ ಕೊಟ್ವಿ, ಅಲ್ಲಾಗಿಲ್ಲ ಸೆನ್ನಿಗೆ ಕೊಟ್ವಿ, ಅಲ್ಲಾಗಿಲ್ಲ info ministry of information and broadcasting ಕೊಟ್ವಿ, ಅಲ್ಲಾಗಿಲ್ಲ ಜಾಯಿಂಟ್ ಸೆಕ್ರೆಟರಿ ಡೆಲ್ಲಿಗೆ ಕೊಟ್ವಿ. ಚಲನಚಿತ್ರ ಅಫ್ಕೋರ್ಸ್ ಕನ್ನಡ ಚಲನಚಿತ್ರ ಜೊತೆಯಲ್ಲೇ ಇದ್ದೀವಿ, ಆ, ಅಣ್ಣನಿಗೆಲ್ಲ ವಿಷಯಗಳು ಗೊತ್ತಿವೆ. ಆದ್ರೆ ಸತತ ಪ್ರಯತ್ನ ಮಾಡಿ ಮಾಡಿ ಎಲ್ಲಿವರೆಗೆ ಆಯ್ತು ಅಂತ ಹೇಳಿ ಹೇಳಿದ್ರೆ, ನನ್ನ ಟಾರ್ಚರ ನನ್ನ ಫೋರ್ಸ್ ತಗೊಂಡು ಏನ್ ಮಾಡಿದ್ರು, ವೆಬ್ ಪೋರ್ಟಲ್ಗಳಿತ್ತು. ಆ ವೆಬ್ ಪೋರ್ಟಲ್ಗಳು ಇಲ್ಲಿವರೆಗೆ I am happy and proud to say F M C ಇಂದ ನಾಲ್ಕು ವೆಬ್ ಪೋರ್ಟಲ್ಗಳನ್ನು ಬ್ಲಾಕ್ ಮಾಡಿಸಿದೀವಿ. ಇದೇ ಪೊಲೀಸ್ ಇಲಾಖೆ, ಸೆನ್ನು, ಸೈಬರು ಅಂಡ್ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಇಂದ ನಾಲ್ಕು ವೆಬ್ ಪೋರ್ಟಲ್ ಅನ್ನು ಬ್ಲಾಕ್ ಮಾಡಿಸಿದ್ದೇವೆ ಹಾಗೂ ಎರಡು ಆಪ್ ಅನ್ನು ಬ್ಲಾಕ್ ಮಾಡಿಸಿದ್ದೀವಿ. ಇದು ಒಂದು ನಮ್ಮ ಒಂದು ಸಣ್ಣ ಪುಟ್ಟ ಮೊದಲ ಹೆಜ್ಜೆ. ಆದ್ರೆ ಎಷ್ಟು ಬೇಸರದ ವಿಷಯ ಅಂತ ಹೇಳಿ ಹೇಳಿದ್ರೆ, ಇದನ್ನು ನಾವು ಬೇರೆಯವರಿಗೆ ಸರ್ ಹಿಂಗಾಗಿದೆ ಅಂತ ಹೇಳಿ ಹೇಳಿದ್ರು ಸರ್ ಯಾಕೆ ಸರ್ ಅಂತ ಕೇಳ್ತಾರೆ. ಆ ವೆಬ್ ಪೋರ್ಟಲ್ಗಳಲ್ಲಿ ಸಾವಿರ ಗಟ್ಟಲೆ ಸಿನಿಮಾಗಳಿತ್ತು, ಕನ್ನಡ ಇರ್ಬೋದು, ಹಿಂದಿ ಇರ್ಬೋದು, ಎಲ್ಲಾ ಭಾಷೆದು. ಅಂಡ್ ಎಲ್ಲೋ ನಾವು ಎಡವುತ್ತಾ ಇದ್ದೇವೆ ಇದನ್ನು ಸರ್ಕಾರಕ್ಕೆ ತಲುಪಿಸುದ್ರಲ್ಲಿ. ಸೆಂಟ್ರಲ್ ಎಸ್ಪೆಷಲಿ ಇದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಬರುತ್ತೆ. ಮಿನಿಸ್ಟರ್ ಹೇಳ್ತಾರೆ ಇಪ್ಪತ್ತು ಸಾವಿರ ಕೋಟಿ ನಷ್ಟ ಆಗ್ತಾ ಇದೆ ಪೈರಸಿಯಿಂದ ಅಂತ. ಆದ್ರೆ ಇದನ್ನ ನಾವೆಲ್ಲೋ ಎಡವುತ್ತಾ ಇದ್ದೀವಿ. ಸಿನಿಮಾ ಮೇಕರ್ಸ್ ಇವಾಗ ನಾವೇ ಎರಡು ಕೋಟಿ ಬಂಡವಾಳ ಹಾಕಿದೀವಿ. ಅಥವಾ ಒಂದು ಸಾಂಗ್ ಯೂಟ್ಯೂಬ್ ಅಲ್ಲಿ ಬೇರೆಯವರು ತಗೊಂಡ್ರು ಅಂತ ಹೇಳಿದ್ರೆ ನನ್ನ ಹತ್ತು ಸೆಕೆಂಡ್ ಸಾಂಗ್ ತಗೊಂಡು ಹೋದ್ರು ಕಾಪಿ ರೈಟ್ ಹೋಯ್ತು ಅಂತ ಕಂಪನಿನೂ ಕೇಸ್ ಹಾಕುತ್ತೆ, ಒರಿಜಿನಲ್ ಓನರು ಕೇಸ್ ಹಾಕ್ತಾನೆ, ಇಡೀ ಸಿನಿಮಾನೇ ಪೈರಸಿ ಆಗುತ್ತೆ ಸರ್. ಈಗ ಇದಕ್ಕೊಂದು ಜಸ್ಟ್ ಉದಾಹರಣೆ ಕೊಡ್ತಾ ಇರೋದು, ಅಂದ್ರೆ ನಾನು ಚೂರು ಸ್ಪೀಡಲ್ಲಿ ಮುಗಿಸ್ತಾ ಇದ್ದೀನಿ ಟೈಮಿನ ಅಭಾವ ಇರೋದ್ರಿಂದ. ಒಂದು ಕ್ಯಾಸಲ್ ಅಂತ ಒಂದು ಆ್ಯಪ್ ಸರ್ ಇಲ್ಲಿದೆ. ಕ್ಯಾಸಲ್ ಅಂತ ಒಂದು ಆ್ಯಪ್, ಇದು ಅಮೆಝಾನ್ ನೆಟ್ಫ್ಲಿಕ್ಸ್ ಇಂದ ಯಾವುದನ್ನು ಯಾವುದರಿಂದನೂ ಕಡಿಮೆ ಇಲ್ಲ. ಈ ಆ್ಯಪ್ ಅಲ್ಲಿ ರವಿಕೆ ಪ್ರಸಂಗ ಸಿನಿಮಾ ಇದೆ. ಇದು ಬ್ಲಾಕ್ ಆಗಿದೆ, ಇದನ್ನು ಮೂರು ಸಲ ಬ್ಲಾಕ್ ಮಾಡಿಸಿದೀವಿ, ಬಟ್ ಸ್ಟಿಲ್ ಇವಾಗ ಇದರಲ್ಲಿ ಸಿನಿಮಾ ಇದೆ, ಜನ ನೋಡ್ತಾ ಇದ್ದಾರೆ. ಎಷ್ಟೋ ಸ್ಟೂಡೆಂಟ್ಗಳ ಆ್ಯಪ್ಗಳಲ್ಲಿ, ಮೊಬೈಲ್ಗಳಲ್ಲಿ ಈ ಆ್ಯಪ್ ಇದೆ. ಅವ್ರು ತಿಳ್ಕೊಂಡಿದ್ದಾರೆ ಪಾಪ ಸಿನಿಮಾ ರಿಲೀಸ್ ಆಗಿ ಒಂದು ವಾರದಲ್ಲಿ ಸರ್ ಇದರಲ್ಲಿ ಬಂದ್ಬಿಡುತ್ತೆ ಸಿನಿಮಾ ಅಂತ. ಅವ್ರಿಗೆ ಗೊತ್ತಿಲ್ಲ ಇದು ಪೈರಸಿನ ಅಥರೈಸ್ಡ್, ನಿರ್ಮಾಪಕರಿಗೆ ಗೊತ್ತೇ ಇಲ್ಲ ಇದು. ಇದರಲ್ಲಿ ಮೊನ್ನೆ ಮೊನ್ನೆ ರಿಲೀಸ್ ಆದ ಮ್ಯಾಕ್ಸು ಇದೆ, ನೆಟ್ಫ್ಲಿಕ್ಸ್ ಸೀರೀಸು ಇದೆ, ಎಲ್ಲನೂ ಇದೆ. ಇದು unauthorised, this is not authorised. ನಾನೇ ರವಿಕೆ ಪ್ರಸಂಗದ ಸಿನಿಮಾನ ಮಾಲೀಕನಾಗಿ ನಾನು ಹೇಳ್ತೀನಿ, ನಾನು ಯಾವುದೇ ರೈಟ್ ಕೊಟ್ಟಿಲ್ಲ, ಸಿನಿಮಾ ಇಲ್ಲಿದೆ. ಅಂದ್ರೆ ಇದು ಲಾ ಅಂಡ್ ಆರ್ಡರ್ ಅಲ್ಲಿ ಹೋದ್ರೆ ಏನಾಗುತ್ತೆ, ಲಾ ಅಂಡ್ ಆರ್ಡರ್ ಅಲ್ಲಿ ಹೋದ್ವಿ, ನಂಗೆ ಎಲ್ಲಾ ಇಲಾಖೆಯವರು ಇಲ್ಲಿವರೆಗೆ I am very big thanks to ಎಲ್ಲಾ ಇಲಾಖೆ, ನಮ್ಮ ಕನ್ನಡ ವಾಣಿಜ್ಯ ಮಂಡಳಿಯವರು ಇರ್ಬೋದು, ಹೊಸದಾಗಿ ನಮಗೆ ಸಪೋರ್ಟ್ ಮಾಡ್ತಿರುವ ಹ್ಯೂಮನ್ rights ಅವರು ಇರ್ಬೋದು, ನಿರ್ದೇಶಕರ ಸಂಘ ಜೊತೆಯಲ್ಲೇ ಇದ್ದಾರೆ, ಪೊಲೀಸ್ ಇಲಾಖೆ ಇರ್ಬೋದು, ಸೆನ್ ಇರ್ಬೋದು, ಇನ್ಫಾರ್ಮೇಶನ್ ಎಲ್ಲಾ ಇಲಾಖೆಯವರು ಸಾಥ್ ಕೊಟ್ಟಿದ್ದಾರೆ. ಬಟ್ ಒಂದು ಹಂತಕ್ಕೆ ಬಂದು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಸರ್ ಇದು ಇದು ಇನ್ನಾಗಲ್ಲ ಸರ್, ಇವ್ರು ಸಿಗಲ್ಲ ಸರ್ ಅಂತ. ಲಾ ಅಂಡ್ ಆರ್ಡರ್ ಎಲ್ಲಿವರೆಗೆ ಹೋದ್ರು I P address find out ಮಾಡಿದ್ವಿ, ಅಪ್ಪಾದ ಯೂಟ್ಯೂಬ್ ಅಲ್ಲಿ ಸಿನಿಮಾ ಬಂತು, ಅಪ್ಪಾದ I P address find out ಮಾಡಿದ್ವಿ, ಎಲ್ಲ ಮಾಡಿಬಿಟ್ಟು ಬೆಳಗಾಮಲ್ಲಿ ಅಡ್ರೆಸ್ ಸಿಕ್ಕಿತ್ತು. ಪೊಲೀಸ್ ಹೋದ್ರೆ ಅದು ಯಾರೋ ಪಾಪ ದನ ಕಾಯುವ ಒಂದು ಅಡ್ರೆಸ್, ಅವನನ್ನು ಹಿಡಿಯಕ್ಕಂತ ಆಗಲ್ಲ. ಸೆನ್ ಅವ್ರು ಏನ್ ಹೇಳ್ತಾರೆ, ಸರ್ ಇದು ಸೈಬರ್ ಕ್ರೈಮ್ ಬರುತ್ತೆ. ಸೈಬರ್ ಕ್ರೈಮ್ ಅವ್ರು ಏನ್ ಹೇಳ್ತಾರೆ, ಸರ್ ನಮಗೆ ಅಥಾರಿಟಿ ಇರುವುದೇ ಎಷ್ಟು. ಸೊ ಈ ಎಲ್ಲಾ ನಿಟ್ಟಿನಲ್ಲಿ ನಾವು ಎಫ್ ಎಂ ಸಿ ಇಂದ ನಾವು ಒಂದು ಹತ್ತು ಜನ ಸೇರಿ ಮಾಡಿದ್ದೇವೆ, ಒಂದು ಐದು ಪೋರ್ಟಲ್ ಅನ್ನು ಬ್ಲಾಕ್ ಮಾಡಿಸಿದ್ದೇವೆ, ಎರಡು ಆಪ್ ಅನ್ನು ಬ್ಲಾಕ್ ಮಾಡಿಸಿರುವಾಗ ಎಲ್ಲಾ ಸಂಘ ಸಂಸ್ಥೆಗಳು ನಾವು ಜೊತೆಯಲ್ಲಿ ಸೇರಿ ಒಂದು ಕನ್ನಡ ಚಲನಚಿತ್ರದ ಚಲನಚಿತ್ರ ಕ್ಷೇತ್ರ ಇರ್ಬೋದು, ರಂಗ ಇರ್ಬೋದು, ಇದರಲ್ಲಿ ನಿರ್ಮಾಪಕನಿಗೆ ಒಂದಷ್ಟು ಇದರಿಂದ ಬೆನಿಫಿಟ್ ಆಗುವಾಗೆ ಮಾಡಿ, ಅಫಿಷಿಯಲಿ ಅವನು ಅದನ್ನು ಒಂದು OTT ಗೆ ಸೇಲ್ ಮಾಡಿ, TV ಗೆ ಸೇಲ್ ಮಾಡಿ, ಇಲ್ಲ ಜನಗಳು ಥಿಯೇಟರ್ಗೆ ಬಂದು ನೋಡೋದ್ರಿಂದ ತುಂಬಾ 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 ನಿರ್ಮಾಪಕನಿಗೆ ಹೆಲ್ಪ್ ಆಗುತ್ತೆ. ಇಲ್ಲದಿದ್ರೆ ಜನಗಳು ಕಾಯ್ತಾ ಇರ್ತಾರೆ. ಈಗ ಇಲ್ಲೇ ನಾನು ನೂರಲ್ಲಿ ಕೇಳಿದ್ರೆ ಸರ್ ಎಷ್ಟು ಜನ, ಈಗ ಮೊನ್ನೆ ಸ್ನೇಹಿತರ ಸಿನಿಮಾ ರಿಲೀಸ್ ಆಯ್ತು, ಅವ್ರು ಏನ್ ಹೇಳ್ತಾರೆ, ಸರ್ ಬಿಟ್ಬಿಡಿ ಸರ್, ಎರಡು ದಿನದಲ್ಲಿ ನೆಟ್ ಇದ್ರ ಟೆಲಿಗ್ರಾಮ್ ಅಲ್ಲಿ ಬರುತ್ತೆ.
ಒಬ್ಬ ಇದು very very serious issue sir. ನಾನು ಮೀಡಿಯಾದವರಲ್ಲಿ ಕೇಳ್ಕೊಳ್ಳೋದು, ದಯವಿಟ್ಟು ದಯವಿಟ್ಟು, ಯಾರೋ ಮೀಡಿಯಾ ಸ್ನೇಹಿತರು ಹೇಳಿದ್ರು ಸರ್ ಇದೆಲ್ಲ ಏನಿಲ್ಲ ಸರ್, ಔಟ್ಡೇಟೆಡ್ ವಿಷಯ ಅಂತ. ಸರ್ ದಯವಿಟ್ಟು ದಯವಿಟ್ಟು ಇದು ಔಟ್ಡೇಟೆಡ್ ವಿಷಯ ಅಲ್ಲ, ಕಂಟ್ರೋಲ್ ಆಗುವಂತಹ ವಿಷಯ ಹಂಡ್ರೆಡ್ ಪರ್ಸೆಂಟ್. ಒಂದು ಎಕ್ಸಾಂಪಲ್ ಹೇಳ್ತೀನಿ, ನಾವು ಫೋನ್ ಪೇ ಮಾಡ್ತೇವೆ, ಇಲ್ಲಿವರೆಗೆ ಸ್ಕ್ಯಾನ್ ಸ್ಕ್ಯಾನಿಂಗ್ ತೆಗೆದು ಫೋನ್ ಪೇ ಮಾಡ್ತೀವಿ ಸರ್, ಇಲ್ಲಿವರೆಗೂ ಆ ದುಡ್ಡು ಬೇರೆಯವರಿಗೆ ಹೋಗಿಲ್ಲ ಸರ್. ಎಕ್ಯುರೇಸಿ ಅಂತ ಹೇಳುದು ಡಿಜಿಟಲ್ ಅಲ್ಲಿ is very good. As a engineer digital is yes or no, either ಆಗುತ್ತೆ ಇಲ್ಲ ಇಲ್ಲ, ಐದರ್ ರಿಟರ್ನ್ ದುಡ್ಡು ಬರುತ್ತೆ ಇಲ್ಲ ಅವನಿಗೆ ಹೋಗುತ್ತೆ. ಇದೇ ಎನ್ಕ್ರಿಪ್ಷನ್ ಇದೇ ಕೀ ಕೀ ಇಟ್ಕೊಂಡು ನಾವು ಸಿನಿಮಾವನ್ನು ಟೆಲಿಕಾಸ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಥೆಂಟಿಕೇಟೆಡ್ ಇರುತ್ತೆ, ಅಥರೈಸ್ಡ್ ಇರುತ್ತೆ, ನಿರ್ಮಾಪಕನ ಹತ್ರನೇ rights ಇರುತ್ತೆ. ಇದನ್ನು ನಾವೆಲ್ಲೋ ಎಡವುತ್ತಿದ್ದೀವಿ. ಏನು ಒಂದು ನಮ್ಮ ನಮ್ಮ ಈಗೋ ನಮ್ಮ ನಮ್ಮ ಇದರಲ್ಲಿ ನಾವು ಸರ್ಕಾರಕ್ಕೆ ಮುಟ್ಟಿಸುದ, ಸೆಂಟ್ರಲ್ ಗೌರ್ಮೆಂಟ್ ಮುಟ್ಟಿಸುದ ಅಂತ ಒಂದು ವಿಷಯ ಇದು. ಎರಡನೇ ವಿಷಯ, I am very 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 sad to say, Karnataka ಚಲನಚಿತ್ರ ಅಕಾಡೆಮಿ ಇದೆ ಸರ್ ಇಲ್ಲಿ. ಆಕ್ಚುಲಿ ಚೇಂಬರ್ ಇದೆ, ಇದೆಲ್ಲ ಸೊಸೈಟಿ ಆಕ್ಟ್ ಅಲ್ಲಿ ಬರುತ್ತೆ. ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಇರುವುದೇ ಗೌರ್ಮೆಂಟಿನ ಅಂಗವಾಗಿ ಚಲನಚಿತ್ರ ರಂಗದ ಎಲ್ಲಾ ಆಗುಹೋಗುಗಳ ಬಗ್ಗೆ ಅಥವಾ ಒಂದು ಸಪೋರ್ಟ್ ಮಾಡ್ಲಿಕ್ಕೆ. ವೆರಿ ಹ್ಯಾಪಿ ಟು ಸೇ, ನಾನು ಸ್ಕ್ರೀನ್ ಶಾಟ್ ಸ್ಕ್ರೀನ್ ಶಾಟ್ ತೆಗೆದಿದ್ದೀನಿ, ಇದನ್ನು ಡ್ರೈವ್ ಅಲ್ಲಿ ಇದೆ ಸರ್. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ವೆಬ್ಸೈಟ್ ನೋಡಿದ್ರೆ ಇನ್ನೂ ಅದರಲ್ಲಿ ಮುಖ್ಯಮಂತ್ರಿಯಾಗಿ ಮಿಸ್ಟರ್ ಬಸವರಾಜ್ ಅವರಿದ್ದಾರೆ. ಇನ್ನೂ ಅವರು ಇವತ್ತಿಂದ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟ್ ನಡೀತಾ ಇದೆ ಹದಿನಾರನೇದು, ಅದರಲ್ಲಿ ಇನ್ನೂ ಹದಿನೈದನೇದಿದೆ ಸರ್. ನಿನ್ನೆದು ಸ್ಕ್ರೀನ್ ಶಾಟ್ ಇದೆ ಸರ್ ಇದು ನನ್ನ ಹತ್ರ. ಮೇಲ್ಗಳು ಮಾಡಿದ್ರೆ ಸತತವಾಗಿ ಇಪ್ಪತ್ತ ಒಂದು ಮೇಲ್ ಮಾಡಿದ್ದಾನೆ, ಒಂದು ರೀಪ್ಲೇ ಮಾಡಲ್ಲ. ಇದೇ ಮೊನ್ನೆ ಸಾಧು ಕೋಕಿಲ ಸರ್ ಅನ್ನು ಹೇಳಿ ಮಾಡಿ ಅಡ್ರೆಸ್ ಮಾಡಿ ಎಲ್ಲ ಮಾಡಿದ್ದೇವೆ ಸರ್, ನೆಕ್ಸ್ಟ್ ಫೋನೇ ರಿಸೀವ್ ಮಾಡಲ್ಲ. ಅಂದ್ರೆ ನಂಗೆ ತುಂಬಾ ಬೇಸರ, ಇದು ನಂದು ಒಬ್ಬನದೇ ಅಲ್ಲ, ಇಷ್ಟು ಮಾತಾಡ್ಲಿಕ್ಕೆ ನಾವು ಎಷ್ಟೋ ಹೊಸ ನಿರ್ಮಾಪಕರು ನಿರ್ದೇಶಕರು ಹೆದರ್ತಾ ಇದ್ದಾರೆ, ಅಯ್ಯೋ ನಮ್ಗೆ ಯಾಕೆ ಬೇಕು ಸರ್ ಅಂತ. ಇಲ್ಲಿ ಬಂಡವಾಳ ಹೊಸ ನಿರ್ಮಾಪಕ ಯಾಕೆ ಬರಲ್ಲ? ಅವನಿಗೆ ಅವನಿಗೆ ಒಂದು ಪರ್ಸೆಂಟು ಸೆಕ್ಯೂರಿಟಿ ಇಲ್ಲ. Not only business, business ಇರಲಿ ಸರ್, ಅಪ್ ಅಂಡ್ ಡೌನ್ ಇರುತ್ತೆ, it is considered as a trade. But ಒಬ್ಬ ಅಥೆಂಟಿಕ್ ಆಗಿ ಒಬ್ಬ ಸಿನಿಮಾ ಬರಬೇಕು, ಒಂದು ಒಂದು ಪರ್ಸೆಂಟ್ ಅವನಿಗೆ ಭರವಸೆ ಇಲ್ಲ. ನಿರ್ದೇಶಕರು ಮಿಸ್ಗೈಡ್ ಯಾಕೆ ಮಾಡ್ತಾರೆ? ಒಂದು ಒಳ್ಳೆ ಆರ್ಗನೈಸೇಷನ್ ಇಲ್ಲ. ಅಫ್ಕೋರ್ಸ್ ಇದೆ, ನಾನು ಬೇರೆ ಯಾವುದೇ ಆರ್ಗನೈಸೇಷನ್ ದೂರ್ತಿಲ್ಲ ಸರ್, ಇದು ಅಂದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಬಗ್ಗೆ ಹೇಳ್ತಿರೋದು. ಸೊ ಇಂಥ ಒಂದಷ್ಟು ಪ್ರೆಸ್ ರಿಲೀಸ್ ಅಲ್ಲಿ ನಾವು ಮಾಡಿದ್ದೀವಿ ಸರ್, ಬರ್ದಿದ್ದೇವೆ. ಸೊ ಇದಕ್ಕೆ ಎಲ್ಲರೂ ಮಾಧ್ಯಮ ಮಿತ್ರರು ಒಂದು ಸಣ್ಣ ಹೆಜ್ಜೆ ಇಟ್ಟಿದ್ದೇವೆ ಫಿಲಂ ಮೇಕರ್ ಕೌನ್ಸಿಲ್ ಇಂದ.
ಸೊ ಚಿತ್ರರಂಗದ ಪ್ರೀತಿ ಅಷ್ಟೇ. ಈಗ ಕಾಕಾ ಅವ್ರದ್ದು ವಾರಕ್ಕೊಂದು ಎಪಿಸೋಡ್ ಕೊಡ್ತಾ ಇದ್ದೀವಿ, ಅಬ್ಸಲ್ಯೂಟ್ಲಿ ಫ್ರೀ. ಈ ಯೂಟ್ಯೂಬ್ ಡಿಜಿಟಲ್ ದುನಿಯಾದಲ್ಲಿ ಶುಕ್ರವಾರ ಯಾವ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಬುಧವಾರ ಒಂದು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀವಿ, ಅಬ್ಸಲ್ಯೂಟ್ಲಿ ಫ್ರೀ. ಇದು let's talk Bhavana ಅಂತ ಸಿನಿಮಾ ಡಿಸ್ಕಷನ್ ಮಾಡ್ತೀವಿ, ಫ್ರೀ. ಅಂದ್ರೆ ಇದು ಬರೀ ಸಿನಿಮಾ ರಂಗದ ಪ್ರೀತಿ ಅಂಡ್ ಸರ್ವಿಸ್ ಅಂಡ್ ಮುಂಬರುವ ಸಿನಿಮಾ ಪೀಳಿಗೆಗೆ ಸಿನಿಮಾದ ನಾಲೆಜ್ ಇರಲಿ, ಒಂದಷ್ಟು ಬಿಸ್ನೆಸ್ ಮಾಡುವ. OTT ಜೊತೆ ಸತತ ಕಮ್ಯುನಿಕೇಶನ್ ಅಲ್ಲಿ ನಾವು ಇದ್ದೀವಿ. ನಾವು ತುಂಬಾ ಸಣ್ಣವರು, ತುಂಬಾ ತಿಳಿದವರು, ದೊಡ್ಡವರು ಎಲ್ಲರೂ ಇದ್ದಾರೆ ಈ ಕ್ಷೇತ್ರದಲ್ಲಿ. ನಂಗೆ ಕೃಷ್ಣೇಗೌಡರು ಎದುರು ಮಾತಾಡ್ಲಿಕ್ಕೂ ನಂಗೆ ಒಂಚೂರು ಭಯ, ಯಾಕೆಂದ್ರೆ ಅವರನ್ನ ನಾವು ಅಡ್ರೆಸ್ ಮಾಡೋದು ಯಾವತ್ತೂ ಒಂದು ಒಂದು ಕೈಯಲ್ಲಿ ನೋಟಿಸ್ ಇರುತ್ತೆ, ಇಲ್ಲ ಅವಾರ್ಡ್ ಇರುತ್ತೆ ಅಣ್ಣ ಅಂತ. ಅಂದ್ರೆ ಪಾಪ ಅವರ ಸ್ಟ್ರಗಲ್ ಮಾತಾಡುತ್ತೆ. ನಲವತ್ತು ವರ್ಷದ journey, not only one or two years. He's ನಲವತ್ತು ವರ್ಷದಿಂದ ಇದರಲ್ಲೇ ನಾವು ಮಾತಾಡ್ಕೊಂಡಿರ್ಬೇಕಾದ್ರೆ ನಂದು ಹದಿನೈದು ವರ್ಷದ ಜರ್ನಿ, ಎರಡು ಕೋಟಿ ಬಂಡವಾಳ ಹಾಕ್ತೀವಿ ಸರ್, ಒಂದು ರೂಪಾಯಿ ಎಲ್ಲಿದೆ ಅಂತ ನೋಡ್ತೀವಿ ಸರ್. ಅಂದ್ರೆ ನಂದು ಮಾತ್ರ ಅಲ್ಲ, ನಾನು ಒಬ್ಬ ಇದಕ್ಕೆ ಆಸ್ ಎ ಎಜುಕೇಶನ್ ಬ್ಯಾಕ್ ಗ್ರೌಂಡ್ ಹೋರಾಟಗಾರ ಇರ್ಬೋದು, ಮೂವ್ಮೆಂಟ್ ಇಂದ ಬಂದ ಕಾರಣ ನಾನು ಇದನ್ನೊಂದು ಲೈಕ್ ಮೈಂಡೆಡ್ ಪೀಪಲ್ ನಾವು ಶುರು ಮಾಡಿದೀವಿ ಇದನ್ನು. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡೋದು, ಎಲ್ಲಾ ಮೀ ಮಾಧ್ಯಮ ಮಿತ್ರರು ಇದನ್ನು ಇಂಥ ಒಂದು ವಿಷಯಕ್ಕೆ ಸಪೋರ್ಟ್ ಮಾಡಿ. ಆ, ಕನ್ನಡ ಚಿತ್ರರಂಗ ಆಲ್ರೆಡಿ ತುಂಬಾ ಏಳಿಗೆ ಅಂತ ನಡೆಯುತ್ತಿದೆ, ತುಂಬಾ ಒಳ್ಳೆಯ ಕ್ಷೇತ್ರದ ಇದೆ. ದಯವಿಟ್ಟು ಇದರ ಒಂದಷ್ಟು ಸಣ್ಣ ಪುಟ್ಟ ಸಾಧಕ ಬಾಧಕಗಳನ್ನು ನಾವು ನಮ್ಮ ಕೈಲಾದ್ದು ಸರಿ ಮಾಡ್ತಾ ಒಂದು ಪುಟ್ಟ ಹೆಜ್ಜೆ ಇಟ್ಟಿದ್ದೀವಿ. ನಿಮ್ಮೆಲ್ಲರ ಸಾಥ್ ಇರ್ಲಿ ಇದಕ್ಕೆ ಅಂತ ಹೇಳ್ತಾ ಎಲ್ಲರಿಗೂ ಬಂದಿರೋರು ಸರ್ ಇರ್ಬೋದು, ಕೃಷ್ಣೇಗೌಡರು ಇರ್ಬೋದು, ರಂಗಣ್ಣ ಇರ್ಬೋದು, ವಿಶ್ವನಾಥ್ ಅವರು ಇರ್ಬೋದು, ಹಾಗೂ ಎಫ್ ಎಂ ಸಿಯ ಎಲ್ಲಾ ನಿರ್ದೇಶಕರು ಬಂದಿದ್ದೀರಿ. ಕಾರಣಾಂತರಗಳಿಂದ ಇಲ್ಲಿ ಬರ್ಲಿಕ್ಕೆ ಆಗಲ್ಲ, ಫೋಟೋ ಅಂತ ತೆಗಿತೀವಿ. ಸೊ ಅಂಡ್ ಶಿವಶಂಕರ್ ಅವರು ಇರ್ಬೋದು, ಬಾಲಾಜಿ ಅವರು ಇರ್ಬೋದು, ಶಿವು ಅವರು ಇರ್ಬೋದು, ಅಂಡ್ ನಮ್ಮ ಬಾಲಾಜಿ ರಾವ್ ಅವರು ಇರ್ಬೋದು. ಇದು ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ತೇನೆ, ಎಲ್ಲಾ ಸಂಘ ಸಂಸ್ಥೆ ಸೇರುವ ಅಟ್ಲೀಸ್ಟ್ ತಿಂಗಳಿಗೊಂದು ಇಂಥ ಒಂದು ಪ್ರೆಸ್ ಮೀಟ್ ಮಾಡುದು, ರಿಪೋರ್ಟ್ ಮಾಡುದು, ಅಣ್ಣನ ಮುಖಾಂತರ ನಾನು ಕೇಳ್ಕೊಳ್ಳೋದು, ಸಿ ಎಂ ಅವರಿಗೆ ಅಡ್ರೆಸ್ ಮಾಡುದು, ಇಂಥದ್ದು ಮಾಡಿಕೊಂಡು ನಾವು ಒಂದು ಮುಂದುವರಿಯುವ ಅಂತ ಕೇಳ್ತೇನೆ ಸರ್. ಇದರಲ್ಲಿ ಬೇರೆ ಯಾವುದೇ ವಿಷಯಗಳಿಲ್ಲ sir. We are available. Thank you sir, thanks a lot.
ನಿರಂತರವಾಗಿ ನಿರಂತರವಾಗಿ ಈ ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಕಸರತ್ತನ್ನು ಮಾಡ್ತಾನೇ ಇದ್ದಾರೆ ಅವರು. ಇದಕ್ಕೆ ಸಂಬಂಧಪಟ್ಟಾಗ ಎಲ್ಲ ಸಾಧಕ ಬಾಧಕಗಳ ಬಗ್ಗೆನೂ ನಮ್ಮ ಹತ್ರ ನಿರಂತರವಾಗಿ ಸಂಪರ್ಕದಲ್ಲಿರ್ತಾರೆ ಮತ್ತು ಚರ್ಚಿಸ್ತಾರೆ. ಈ ಪೈರಸಿ ಅಂತಕ್ಕಂಥದ್ದು ಈ ರಾಜ್ಯದ ರೋಗ ಅಲ್ಲ, ಈ ದೇಶದ ರೋಗ, ಪ್ರಪಂಚದ ರೋಗ. ಏಕೆ ಅಂತಂದರೆ ಇದಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ ನಾನು ಕಳೆದ ಆರು ವರ್ಷಗಳ ಹಿಂದೆ ಕೇಂದ್ರದ ಹೋಮ್ ಡಿಪಾರ್ಟ್ಮೆಂಟ್ಗೆ ಟೆಲಿಗ್ರಾಮ್ ಆ್ಯಪನ್ನು India ದಲ್ಲಿ ಬ್ಯಾನ್ ಮಾಡಬೇಕು ನೀವು ಅಂತೇಳಿ ಒಂದು ಪತ್ರ ಬರೆದಿದ್ದೆ. ಅವರು ಸಕಾರಾತ್ಮಕವಾಗಿ ನಮಗೊಂದು ಪತ್ರ ಬರೆದು, ನನ್ನ ಪತ್ರಕ್ಕೆ, ನಮ್ಮ ವಾಣಿಜ್ಯ ಮಂಡಳಿ ಪತ್ರಕ್ಕೆ ಸ್ಪಂದಿಸಿ ಒಂದು ಪತ್ರ ಬರೆದ್ರು, ಇಲ್ಲ ಇದನ್ನು ನಾವು ಯಾವ ರೀತಿ ಕಾನೂನಿನ ಅಡಿಗಟ್ಟಲ್ಲಿ ಇದನ್ನು ಕಟ್ಟಾಕೋಕೆ ಸಾಧ್ಯ ಆಗುತ್ತೆ, ಯಾವ ರೀತಿ ಬ್ಯಾನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ. ಅದಾದಮೇಲೆ ಎರಡು ಮೂರು ಪತ್ರ ಮಾಡ ಬರೆದ್ವಿ.
ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಬದಲಾದರು. ಯಾಕೆ ಸರ್ ಸರಿಯಾದ ಸಕಾರಾತ್ಮಕವಾದ ವಿಚಾರಗಳು ನಮಗೆ ಸಿಕ್ಕಲಿಲ್ಲ. ಬಟ್ ಇದು ಇಡೀ ದೇಶಕ್ಕೆ ಒಕ್ಕಿಸ್ಕೊಂಡಿರ್ತಕ್ಕಂಥ ರೋಗ. ಯಾಕಂದರೆ ಕನಸುಗಳನ್ನ ಕಟ್ಕೊಂಡು ಹಲವು ಕೋಟಿಗಳ ಹಣಗಳನ್ನ ಹಾಕಿ ಒಂದು ಸಿನಿಮಾ ಮಾಡಿದಾಗ ಆ ಸಿನಿಮಾ ಗಳಿಕೆಯಲ್ಲಿ ಸಫಲರಾಗಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬ ನಿರ್ಮ ನಿರ್ಮಾಪಕನ ಉದ್ದೇಶವಾಗಿರುತ್ತೆ. ಅದೆಲ್ಲೋ ವಾಮ ಮಾರ್ಗದಲ್ಲಿ ಕಳ್ಳ ಸಂಖ್ಯೆಯಲ್ಲೆಲ್ಲೋ ಅದು ಸಿನಿಮಾ ಜನರನ್ನು ತಲುಪಬಾರ್ದು ಅಂತಕ್ಕಂಥದ್ದು ಒಬ್ಬ ನಿರ್ಮಾಪಕ ಮತ್ತು ನಿರ್ದೇಶಕನ ಆಸೆ ಕೂಡ ಆಗಿರುತ್ತೆ. ಇನ್ನು ಇಲ್ಲಿ ಇಲ್ಲಿ ಅನೇಕ ವಿಚಾರಗಳನ್ನ ಈ ಪತ್ರದಲ್ಲಿ ಇಟ್ಕೊಂಡು ನಮ್ಮ ಸಂತೋಷ್ ಅವರು ಬಂದಿದ್ದಾರೆ. ಈ ಮಲ್ಟಿಪ್ಲೆಕ್ಸ್ಗಳ ಪ್ರದರ್ಶನದ ತಾರತಮ್ಯ ಅದೇನು ಅದು ಇವತ್ತಿಂದಲ್ಲ, ಸುಮಾರು ವರ್ಷಗಳಿಂದಲೂ ಕೂಡ ನಡೀತಿದೆ. ಇದಕ್ಕೆ ನಿರಂತರವಾಗಿ ನಾವೊಂದು ಸಪ್ರೇಟಾಗಿ ಒಂದು ತಂಡನೇ ಕಟ್ಕೊಂಡಿದ್ದೀವಿ. ರಾಜ್ಯ ಪ್ರಶಸ್ತಿ ಮತ್ತು ರಾಷ್ಟ್ರ ಪ್ರಶಸ್ತಿ ಪಡೆದಂತಹ ಅನೇಕ ನಿರ್ದೇಶಕರ ಒಟ್ಟಿಗೆ ಕೂಡಿ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರ ನಿರ್ದೇಶನದ ಮಾರ್ಗದರ್ಶನದಲ್ಲಿ ಗಿರೀಶ್ ಕಾಸರವಳ್ಳಿ ಅವರು, ಪಿ ಶೇಷಾದ್ರಿ ಅವರು, ಲಿಂಗದೇವ್ರವರು, ನಂಜುಂಡೇಗೌಡರು, ನಾಗ್ತಿಹಳ್ಳಿ ಚಂದ್ರಶೇಖರ್ ಅವರು, ನಾಗಾಭರಣ ಅವರು, ಈ ಥರದ ಅನೇಕ ಒಂದು ಒಂದು ಗಟ್ಟಿ ನುರಿತ ತಂಡವನ್ನೇ ಕಟ್ಟಿಕೊಂಡು ನಿರಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮನವಿ ಕೊಟ್ಟು, ಯಾವುದೇ ಮುಖ್ಯಮಂತ್ರಿಗಳು ಬಂದರೂ ಕೂಡ ನಮ್ಮ ಮನವಿ ಇರುತ್ತೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಒಂದು ಸುದೀರ್ಘವಾದ ಚರ್ಚೆನೂ ಕೂಡ ಇರುತ್ತೆ. ಆ ಕಳೆದ ಬಾರಿ ಮಾನ್ಯ ಮುಖ್ಯಮಂತ್ರಿಗಳು ಸಿ ಎಂ ಆಗಿದ್ದಾಗ ಸಿದ್ದರಾಮಯ್ಯ ಅವರು ಒಂದು ಆದೇಶ ಮಾಡಿದ್ರು, ಇನ್ನೂರು ರೂಪಾಯಿಗಿಂತ ಮೇಲೆ ಯಾವ ಮಲ್ಟಿಪ್ಲೆಕ್ಸ್ ಅಲ್ಲೂ ಕೂಡ ರೇಟ್ ನೀಡೋಗಿಲ್ಲ ಅಂತೇಳಿ ಒಂದು ಆದೇಶ ಮಾಡಿದ್ರು. ನಮ್ಮವರೇ ಒಂದಷ್ಟು ಜನ ಇದ್ದಾರೆ ಕಲ್ಲಾಕೋರು, ಅವ್ರು ಸಿನಿಮಾ ಮಾಡಲ್ಲ. ಯಾವತ್ತೋ ನಮ್ಮ ತಾತ ಕಾಲದಲ್ಲಿ ಒಂದು ಸಿನಿಮಾ ಮಾಡಿ, ಈಗಲೂ ನಾವು ಸಿನಿಮಾದ ಸದಸ್ಯರುಗಳು ಮತ್ತು ನಿರ್ಮಾಪಕರುಗಳು ಅಂತ ಹೇಳ್ಕೊಂಡು ಆಯಕಟ್ಟಿನ ಜಾಗದಲ್ಲಿ ಹಾಸುವಕ್ಕಾಗಿ ಮಲಗ್ಬಿಟ್ಟವ್ರು. ಅವ್ರ ಉದ್ಯೋಗ ಅದು ಒಂದೇ ಆಗಿದೆ ಬಿಟ್ಟರೆ ಸಿನಿಮಾ ಇವತ್ತಿನ ಕಾಲಘಟ್ಟದ ಸಿನಿಮಾದ ಸಮಸ್ಯೆಗಳೇನಾಗುತ್ತೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಡಿಜಿಟಲ್ ಯುಗದಲ್ಲಿ ಅವ್ರು ಯಾರು ಸಿನಿಮಾನೇ ಮಾಡ್ತಾರಲ್ಲ, ಇವರೆಲ್ಲರೂ ಕೂಡ ಆಯಕಟ್ಟಿನ ಜಾಗದಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಇವತ್ತಿನ ಸಿನಿಮಾ ಮಾಡಿದವ್ರಿಗೆ ಗೊತ್ತಿರುತ್ತೆ ಸಿನಿಮಾ ಬಾಧೆ ಏನು ಅಂತ, ಅವ್ರು ಎಷ್ಟು ಕಷ್ಟ ಬೀಳ್ತಿದ್ದಾರೆ ಅಂತ. ಸಿನಿಮಾ ಮಾಡ್ತಕ್ಕಂಥವ್ರಿಗೆ ಅವಕಾಶ ಕೊಡ್ರಿ, ಆಯಕಟ್ಟೆ ಜಾಗದಲ್ಲಿ ನಿಮ್ಮ ಅಧಿಕಾರ ಬಿಟ್ಟು ತೊಲಗ್ರಿ ಅಂತಂದ್ರು ಕೂಡ ಅವ್ರು ಹೋಗಲ್ಲ. ಪ್ರತಿ ವರ್ಷ ಚುನಾವಣೆಗಳು ನಡೀತವೆ, ಅಲ್ಲಿ ಅವ್ರದ್ದೇ ಆದ ಜಾಗದಲ್ಲಿ ಬಂದು ಮಲ್ಕೋತಾರೆ. ನಿರಂತರವಾಗಿ ಈ ಅದೊಂದು ದಂಧೆ ನಡ್ಕೊಂಡು ಆರಂಭ ಆಗುತ್ತೆ. ಸೊ ಇನ್ನೂರು ರೂಪಾಯಿಗೆ ಮಾರಂಗಿಲ್ಲ ಅಂತ ಹೇಳಿ ಒಂದು ಆದೇಶ ಆದಾಗ ನಮ್ಮವರೇ ವಾಮ ಮಾರ್ಗದಲ್ಲಿ ಅದನ್ನ ಹೈಕೋರ್ಟ್ನಲ್ಲಿ ಸ್ಟೇ ಮಾಡಿಸಿದ್ರು. ತಿರ್ಗಾ ಮತ್ತೆ ಆ ಕೇಸನ್ನ ಹಿಂಪಡೆದು ಆ ಸ್ಟೇ ವೆಕೆಟ್ ಮಾಡಿಸಿ ಮತ್ತೆ ಇವರು ಮಾನ್ಯ ಮುಖ್ಯಮಂತ್ರಿ ಇವರೇ ಬಂದ ಮೇಲೆ ಇವ್ರ ಹತ್ರ ಮತ್ತೆ ನಾವು ಮನವಿ ಕೊಟ್ಟಿದ್ದೀವಿ. ಮತ್ತೆ ಒಳ್ಳೆ ಸಮಯದಲ್ಲಿ ಪ್ರೈಮ್ ಸ್ಲಾಟ್ ಅಲ್ಲಿ ಕನ್ನಡ ಸಿನಿಮಾಗಳಿಗೆ ಪ್ರದರ್ಶನಕ್ಕೆ ಅವಕಾಶ ಕೊಡ್ಬೇಕಂತಕ್ಕಂಥದ್ದು ಮಾತಾಡಿದ್ವಿ. ಅದು ಒಂದು ಹಂತಕ್ಕೆ ಬಂದಿದೆ ಈಗ, ಬಹುಶಃ ಅದು ನಿಗದಿ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಇನ್ನು UFO Qube ಕೂಡ ಅದೊಂದು ದೊಡ್ಡ ಮೊನೋಪಲಿನೇ, ಅದು ನಿರಂತರ ನಡೆಯುತ್ತೆ. ಅದಕ್ಕೂ ಕೂಡ ಹೋರಾಟ ನಮ್ಮದು ಮುಂದುವರೆದಿದೆ. ಮತ್ತು ಇವ್ರ ಜೊತೆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಮನವಿ ಮಾಡ್ಕೊಂಡಿದ್ದೀವಿ ಅಂದ್ರೆ ಅದ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಯಾರಿದ್ದಾರೆ ಅವ್ರನ್ನ ಕರೆಸಿ ಸಂಬಂಧಪಟ್ಟ ಹಾಗೆ ಚರ್ಚಿಸಿ ಒಂದು ನಿರ್ಧಾರ ತಗೋಬೇಕು ಅಂತಕ್ಕಂಥದ್ದು ಕೂಡ ಅವ್ರ ಮುಂದೆ ನಮ್ಮ ಮನವಿ ಇದೆ. ಇದ್ರ ಬಗ್ಗೆ ಸುದೀರ್ಘವಾಗಿ ಒಂದು ಚರ್ಚೆ ಮಾಡೋಣ ಅಂತ ಕೂಡ ಅವ್ರು ಒಪ್ಕೊಂಡಿದ್ದಾರೆ.
ಇನ್ನ ಸಬ್ಸಿಡಿ ಮತ್ತು ಇತರ ಸಮಸ್ಯೆಗಳು ಅಂತ ಒಂದು ಕಾಲಂ ಹಾಕೊಂಡಿದ್ದಾರೆ. ಸಬ್ಸಿಡಿ ವಿಚಾರ ಬಹುತೇಕ ಈಗ ಇಲ್ಲಿ ಪ್ರಸ್ತುತ ಅಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತಂದ್ರೆ ನಮ್ಮ ತಂಡ ಹೋಗಿ ಒಂದು ಮನವಿ ಕೊಟ್ಟು ಕಳೆದ ಆರು ವರ್ಷಗಳಿಂದ ಸಬ್ಸಿಡಿ ಕೊಟ್ಟಿಲ್ಲ, ಪ್ರಶಸ್ತಿಗಳು ಕೊಟ್ಟಿಲ್ಲ ಅಂತ ಮನವಿ ಮಾಡಿಕೊಂಡಾಗ ತಕ್ಷಣವೇ ಮೂರು ವರ್ಷದ ಕಮಿಟಿ ಮಾಡೋದಕ್ಕೆ ಆದೇಶ ಮಾಡಿದ್ರು. ಮೂರು ವರ್ಷದ ಕಮಿಟಿ ಮಾಡಿ ಆಲ್ರೆಡಿ ಎರಡು ವರ್ಷದ ಕಮಿಟಿ ಪ್ರಶಸ್ತಿ ಮತ್ತೆ ಸಹಾಯಧನದ ಸಮಿತಿ ನೋಡಿ ಮುಗಿಸಿಯಾಗಿದೆ. ಇನ್ನು ಮೂರನೇ ವರ್ಷದ ಈಗ ನೋಡಕ್ಕೆ ಆರಂಭ ಮಾಡ್ತಿದ್ದಾರೆ ನೆಕ್ಸ್ಟ್ ಮಂತು. ಬಹುತೇಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಮರ್ಪಕವಾಗಿ ಸ್ಪಂದಿಸಿದ್ದಾರೆ, ಕ್ಲಿಯರ್ ಆಗುತ್ತೆ ಅಂತ ಭಾವಿಸಿದ್ದೇನೆ. ಇನ್ನು ಕರ್ನಾಟಕ ಚಲನಚಿತ್ರ ಅಕಾಡೆಮಿ ವಿಚಾರ ಮಾತಾಡೋಕೆ ಹೋದ್ರೆ ಬಹುತೇಕ ಸಮಯ ಸಾಕಾಗಲಾರದು ಅಂತ ಭಾವಿಸ್ತೇನೆ. ಅಲ್ಲಿ ಬರೋ ಅಧ್ಯಕ್ಷರು ಏನಾಗಿರ್ತಾರೆ ಅಂದ್ರೆ ಕೇವಲ ಒಂದು ಅಂತಾರಾಷ್ಟ್ರೀಯ ಫೆಸ್ಟಿವಲ್ ಮಾಡೋದಷ್ಟೇ ನಮ್ಮ ಉದ್ಯೋಗ ಅಂತ ಅನ್ಕೊಂಡ್ಬಿಟ್ಟು ಅಷ್ಟೇ ಮಾಡ್ಕೊಂಡು ಜಾಗ ಖಾಲಿ ಮಾಡ್ತಾರೆ. ಇನ್ನೊಂದು ಮುಂಬರುವ ಫೆಸ್ಟಿವಲ್ವರೆಗೂ ಅದು ಅಕಾಡೆಮಿ ಇದೆಯಾ ಇಲ್ವಾ ಅನ್ನೋದು ಕೂಡ ಯಾರಿಗೂ ಗೊತ್ತೇ ಇರಲ್ಲ. ಅದಕ್ಕೆ ಸಂಬಂಧಪಟ್ಟಾಗ ಯಾರೂ ಕಮ್ಯುನಿಕೇಟ್ ಮಾಡಲ್ಲ. ಚಿತ್ರರಂಗದ ಅಭಿವೃದ್ಧಿಗಾಗಿ ನೇಮಿಸಲ್ಪಟ್ಟ ಸೃಷ್ಟಿ ಸೃಷ್ಟಿಯಾದಂತಹ ಅಕಾಡೆಮಿ ಬಹುತೇಕ ಅದು ಕೇವಲ ಫೆಸ್ಟಿವಲ್ ಅಷ್ಟೇ ಸೀಮಿತವಾಗಿದೆ. ಆ ಫೆಸ್ಟಿವಲ್ ಕೂಡ ವ್ಯವಸ್ಥಿತವಾಗಿ ನಡೆಯುತ್ತಾ, ಪ್ಲಾನ್ ಆಗಿ ನಡೆಯುತ್ತಾ, ಸಮರ್ಪಕವಾಗಿ ನಡೆಯುತ್ತಾ ಅಂತಕ್ಕಂಥದ್ದು ಅನೇಕ ಗೊಂದಲಗಳಲ್ಲೇ ನಿರಂತರವಾಗಿ ಆರಂಭ ಆಗುತ್ತೆ. ಆ ಗೊಂದಲಗಳಲ್ಲೇ ಮುಗಿದು ಹೋಗುತ್ತೆ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹೆಚ್ಚು ಗಮನ ಕೊಟ್ಟು, ಇಷ್ಟಕ್ಕೂ ನಾನು ಮೊನ್ನೆ ನನ್ನ ಸಿನಿಮಾ ತಗೊಂಡು ಪೂನಾಕ್ ಹೋಗಿದ್ದೆ, ಕಲ್ಕತ್ತಾ ಹೋಗಿದ್ದೆ. ಅವ್ರು ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ಅಲ್ಲಿ ನೋಡಿ ಇವ್ರು ಕಲಿಬೇಕು. ಎಷ್ಟು ಚೆನ್ನಾಗಿ ಕೋರ್ಡಿನೇಟ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಫೆಸ್ಟಿವಲ್ ನಡೆಸ್ತಾರೆ. ಅದರಲ್ಲೂ ಪೂನಾ ಫೆಸ್ಟಿವಲ್ ಅಲ್ಲಿ ಬರೀ ನಾಲ್ಕು ಕೋಟಿ ರೂಪಾಯಿ ಕೊಡ್ತಾರೆ ಅಂತ ಅವತ್ತ ವಾರ್ತಾ ಮಂತ್ರಿಗಳು ಹೇಳಿದ್ರು, ನಾವು ನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದೀವಿ ಸರ್ಕಾರದಿಂದ ಈ ಫೆಸ್ಟಿವಲ್ಗೆ ಅಂತ ಪೂನಾದಲ್ಲಿ. ಆ ನಾಲ್ಕು ಕೋಟಿ ರೂಪಾಯಿ ಎಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನ ಅದನ್ನ ನೋಡಿ ಇವ್ರು ಕಲಿಬೇಕಾಗುತ್ತೆ. ಇವ್ರು ಕಾನ್ಸ್ಗೆಲ್ಲ ಬರೀ ಶೋಕಿಗೆ ಹೋಗಿ ಬಂದ್ರೆ ಸಾಲದು, ಅಥವಾ ಬೇರೆ ಫೆಸ್ಟಿವಲ್ಗೆ ಶೋಕಿಗೆ ಹೋಗಿ ಬಂದ್ರೆ ಸಾಲದು, ಕಲಿಬೇಕು ಹೋಗಿ ಅಲ್ಲಿ ಹೆಂಗ್ ಆರ್ಗನೈಸ್ ಮಾಡ್ತಾರೆ ಕಾರ್ಯಕ್ರಮನ. ಒಂದು ಅಂತಾರಾಷ್ಟ್ರೀಯ ಮಟ್ಟದ ಗುಣಮಟ್ಟದ ಚಿತ್ರೋತ್ಸವ ಅಂದ್ರೆ ಹೇಗಿರ್ಬೇಕು ಅಂತಕ್ಕಂಥದ್ದನ್ನ ಕಲಿಬೇಕು. ಆ ಈಗ ಇದು ಇದು ಇನ್ನೂ ಸರಿ ಹೋಗ್ಬೇಕು. ಇದು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೂ ತಂದಿದ್ದೀವಿ, ಸರಿಪಡಿಸುವ ಕೆಲಸ ಆಗ್ಬೇಕಾಗಿದೆ. ಬಟ್ ಇದಕ್ಕೆ ಅಂತೂ ನಾವು ಮನವಿ ಕೊಡ್ತಾನೆ ಇದೀವಿ. ಅದು ಯಾವ ಕಾಲ ಕೂಡಿ ಬರುತ್ತೋ ಗೊತ್ತಿಲ್ಲ. ಇದು ಕರ್ನಾಟಕದ ಅಥವಾ ಕನ್ನಡ ಚಿತ್ರರಂಗದ ದುರಂತ ಅಂತ ನಾನು ಭಾವಿಸಿದ್ದೇನೆ. ಬಹುತೇಕ ಮಾನ್ಯ ಮುಖ್ಯಮಂತ್ರಿಗಳು ಅತಿ ಹೆಚ್ಚು ಚಿತ್ರರಂಗಕ್ಕೆ ಒಂಥರ ಕಾಮಧೇನು ತರ ಇರೋದ್ರಿಂದ ಬಹುತೇಕ ಇದಕ್ಕೂ ಸ್ಪಂದಿಸ್ತಾರೆ ಅಂತ ನಾವು ಭಾವಿಸ್ತೇವೆ. ಮುಂದಿನ ದಿನಗಳಲ್ಲಿ ಸರಿ ಹೋಗುತ್ತೆ. ಧನ್ಯವಾದಗಳು.
ಮೊದಲಿಗೆ ಚಿತ್ರರಂಗದ ಉಳಿವಿಗಾಗಿ ಯಾರು ಹೋರಾಟ ಮಾಡ್ತಾರೋ ಅವರಿಗೆ ನಮ್ಮ ಬೆಂಬಲ ಇದೆ. ಅದಕ್ಕೋಸ್ಕರನೇ Santhosh kodenkeri ಅವರ ಜೊತೆ ಬಂದಿದ್ದೀವಿ. ಕೃಷ್ಣೇಗೌಡರು ಕೂಡ ಚಿತ್ರರಂಗದ ಉಳಿವಾಗಿ ಹೋರಾಟ ಮಾಡ್ತಾರೆ, ಅದಕ್ಕೆ ಜೊತೆ ಅದ ಅದಕ್ಕೋಸ್ಕರನೇ ಅವರು ಇದಾರಂತ ಗೊತ್ತಾಯಿತು, ಅದಕ್ಕೋಸ್ಕರ ಇಲ್ಲಿಗೆ ನಾವು ಬಂದಿದ್ದೀವಿ. ಒಂದು. ಎರಡನೇದಾಗಿ ಚಿತ್ರರಂಗ ಅನ್ನೋದು ಆ ಚಿತ್ರರಂಗ ಅನ್ನೋದು ಯಾರ್ದು ಒಬ್ಬನ ಸೊತ್ತಲ್ಲ. ಏನಾಗುತ್ತೆ ಅಂದ್ರೆ ಇಲ್ಲಿ ಒಂದು ಅಂಗಡಿಯಲ್ಲಿ ಒಂದು ರೂಪಾಯಿ ತಗೊಂಡು ಒಂದು ಚಾಕ್ಲೇಟ್ ತಗೋಬೇಕು, ಒಂದು ರೂಪಾಯಿ ಕೊಟ್ಟು ತಗೋಬೇಕಾಗುತ್ತೆ ನಾವು. ಅದೇ ನಮ್ಮ ಸಿನಿಮಾ ಇದೆ ಅಲ್ವಾ ಸರ್, ಸಿನಿಮಾವನ್ನ ನಾವು ಸಿನಿಮಾದ ನಮ್ಮ ತುಣುಕುಗಳು, ಅದು ಸೀನ್ ಅಂತೆ ಸಾಂಗ್ ಅಂತೆ ಎಲ್ಲ ಫ್ರೀ ಬೇಕು ಸರ್. ಯೂಟ್ಯೂಬರ್ಸ್ಗೂ ಬೇಕು, TV ಅವ್ರಿಗೂ ಬೇಕು, ಮಾಧ್ಯಮದವ್ರಿಗೂ ಬೇಕು, ಎಲ್ರಿಗೂ ಬೇಕು. ಆದ್ರೆ ನಿರ್ಮಾಪಕರಿಗೆ ಮಾತ್ರ ಝೀರೋ. ಅದರಿಂದ ಒಂದು ರೂಪಾಯಿ ಆದಾಯ ಬರಲ್ಲ.
ಇದು ಇದ್ರ ಬಗ್ಗೆನೂ ಹೋರಾಟ ಇದೆ. ಆಮೇಲೆ ನಮ್ಮ ಚಿತ್ರರಂಗದಲ್ಲಿ ಯಾವುದೇ ಒಂದು ವಿಷಯ ತಗೊಳ್ಳಿ, ಹೋರಾಟ ಮಾಡೋರು ಯಾರು? ಅದಕ್ಕೊಂದು ಮೂಲ ಸಂಸ್ಥೆ ಇದೆಯಾ? ಮೂಲ ಸಂಸ್ಥೆ ಇದ್ರೆ ಮಾಡ್ತಾ ಇದ್ದಾರಾ? ಅವ್ರು ಕೇಳಿದ್ರೆ ಏನಾಗುತ್ತೆ? ಎಲ್ಲರೂ ಭಯಪಟ್ಟು ಒಳಗೆ ಕೂತ್ಕೋತಾರೆ. ಅಲ್ಲಿ ಏನಾದ್ರೂ ಮಾತಾಡಕ್ ಹೋದ್ರೆ ನಮ್ಮ ಮೇಲೇನೆ ಆಕ್ಷನ್ ಆಗ್ಬಿಡುತ್ತೆ. ಅದರಿಂದ ಯಾರೇ ಇರಲಿ ಸರ್, ಚಿತ್ರರಂಗ ಉಳಿವಿಗೆ ಹೋರಾಟ ಮಾಡುವಾಗ ಚಿತ್ರರಂಗದವರು ಜೊತೆ ಸೇರಿ ಮಾಡ್ಬೇಕಾದ ಅವ್ರ ಕರ್ತವ್ಯ ಕೂಡ. ಅಕಾಡೆಮಿ ವಿಷಯ ಬಂತು. ಅಕಾಡೆಮಿ ವಿಷಯ ಒಂದು ಲಾಸ್ಟ್ ಒಂದು ಪ್ರೆಸ್ ಮೀಟ್ ಮಾಡಿ ಆ, ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ನಾನು. ಅಕಾಡೆಮಿಯಲ್ಲಿ ಚಿತ್ರ ನಿರ್ದೇಶಕರ ಸಂಘನೇ ಹೊರಗಿಟ್ರು ಅಂತ. ಯಾಕೆ ಅಂದ್ರೆ ನಾನು ಹೋಗಿ ಕೇಳ್ತೀನಿ, ನ್ಯಾಯ ಕೇಳ್ತೀನಿ. ಹನ್ನೆರಡು ತಿಂಗಳು ಅವ್ರು ಏನ್ ಮಾಡ್ಬೇಕು, ಏನು ಮಾಡಲ್ಲ. ಹತ್ತು ತಿಂಗಳು ಅಕಾಡೆಮಿ ಬಿಲ್ಡಿಂಗ್ ಅಲ್ಲಿ ಕ್ಲೀನ್ ಮಾಡೋ ಜನ ಇರಲ್ಲ. ಎರಡು ತಿಂಗಳು ಚಿತ್ರೋತ್ಸವಕ್ಕೋಸ್ಕರ ಬರ್ತಾರೆ. ಅಲ್ಲಿ ಗೌರ್ಮೆಂಟ್ ಇಂದ ಒಂಬತ್ತು ಕೋಟಿ ಹತ್ತು ಕೋಟಿ ಸ್ಯಾಂಕ್ಷನ್ ಮಾಡ್ಕೊಂಡು ಬರ್ತಾರೆ. ಆ ದುಡ್ಡನ್ನ ಏನಕ್ಕೆ ಖರ್ಚು ಮಾಡ್ತಾರೆ ಅಂತ ಕೇಳುವ rights ಇಲ್ಲ ಅಂತಾರೆ. ನಿಜವಾಗಿ ಅಕಾಡೆಮಿ ಆಗಿರೋದೇ ನಾವೊಂದು ಏಳು ಸಂಸ್ಥೆಗಳು, ಏಳು ಸರ್ಕಾರದ ಸದಸ್ಯರನ್ನ ಇಟ್ಕೊಂಡು ಹದಿನಾಲ್ಕು ಜನ, ಮೂರು ಜನ ಗೌರ್ಮೆಂಟ್ ಇಂದ ಸೇರಿಕೊಂಡು ಒಟ್ಟಿಗೆ ಹದಿನೇಳು ಜನ ಇಟ್ಕೊಂಡು ಅಕಾಡೆಮಿ ಆಗಿದೆ. ಇವತ್ತು ಯಾರಿಗೂ ಲೆಕ್ಕ ಕೊಡಲ್ಲ. ಸಿನಿಮಾ ಹನ್ನೆರಡನೇ ತಾರೀಕು ಅನೌನ್ಸ್ ಮಾಡ್ತಾರೆ, ಹದಿನೈದನೇ ತಾರೀಕು ಸರ್ಕಾರದಿಂದ ಕಮಿಟಿ ಅನೌನ್ಸ್ ಆಗುತ್ತೆ. ಇದ್ರ ಬಗ್ಗೆ ಯಾಕೆ ಯಾರು ಧ್ವನಿ ಎತ್ತಿಲ್ಲ ಅಂತ ಒಂದು. ಎರಡನೇದಾಗಿ ಕರ್ನಾಟಕ ಚಲನಚಿತ್ರ ಮಾಧ್ಯಮ ಪತ್ರಕರ್ತರ ಸಂಘ ಅಂತ ಒಂದು ಆಗುತ್ತೆ. ಆಗ್ಬಿಟ್ಟು ಅಲ್ಲಿಂದಾದ್ರೂ ನ್ಯಾಯ ಸಿ ಅದು ಕೂಡ ನಾನು ಸದಸ್ಯನೇ, ನಾನು ಜರ್ನಲಿಸ್ಟ್ ಆಗಿರೋದ್ರಿಂದ ನಾನು ಅಲ್ಲೂ ಕೂಡ ಸದಸ್ಯನೇ. ಅಲ್ಲಾದ್ರೂ ನ್ಯಾಯ ಸಿಗುತ್ತೆ ಅಂದ್ರೆ ಅದರ ಒಬ್ಬ ನೇತಾರ ಹೋಗ್ಬಿಟ್ಟು ಅಕಾಡೆಮಿಯಲ್ಲಿ ಜೋತ್ ಬಿಡ್ತಾ ಇರ್ತಾರೆ. ಆ ಬಾಕಿ ಸದಸ್ಯರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಹೇಳ್ತಾರೆ ನಮಗೆ ಸಂಘ ಮಾಡೋಣ ಮಾಡೋಣ ಅಂತ. ಲಾಸ್ಟ್ ಒಂದು ಎರಡು ಮೂರು ವರ್ಷದಿಂದ ಮಾಡ್ತಾ ಬಂದ್ರು. ಆ ಸಂಘದಲ್ಲಿ ಏನಾಗುತ್ತೆ ಅಂತಲೇ ಗೊತ್ತಿಲ್ಲ. ಪಾಪ ಅಲ್ಲಿರುವವರೇ ಕೇಳ್ತಾರೆ ಪದೇ ನಾವು ಏನ್ ಮಾಡೋದು ಸರ್, ನಮ್ಗೆ ಯಾರು ಬೆಲೆ ಕೊಡ್ತಾರೆ. ಇವತ್ತು ಚಿತ್ರರಂಗದಲ್ಲಿ ಎಷ್ಟು ಕಡೆಗಣಿಸ್ತಾರೋ ಒಂದು ಮಾಧ್ಯಮ ಪ್ರತಿನಿಧಿಗಳನ್ನು ಕೂಡ ಅಷ್ಟೇ ಕಡೆಗಣಿಸಿ ಹೊರಗಿಟ್ಟಿದ್ದಾರೆ. ಒಂದು ಅಕಾಡೆಮಿಯಲ್ಲಿ ಎಂತ ಒಂದು ಮೊನೊಪೊಲಿ ನಡೀತಿದೆ ಅಂದ್ರೆ ನೀವೇ ಹೋಗಿ ಖುದ್ದಾಗಿ ಈಗ ಇವತ್ತು ಸಾಯಂಕಾಲದಿಂದ ಸ್ಟಾರ್ಟ್ ಆಗುತ್ತೆ, ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದರಿಂದ ಚಿತ್ರರಂಗ ಚಿತ್ರರಂಗದಲ್ಲಿ ಯಾರಿಗೇ ತೊಂದರೆ ಆದ್ರೂ ನಾವು ಬಿಡುದಿಲ್ಲ. ಆಮೇಲೆ ಕೊಡಂಕೇರಿ ಅವರಿಗೆ ಸ್ಟೇ ತಂದಿರೋ ಬಗ್ಗೆ ಹೇಳಿದರೆ ಅವ್ರಿಗೆ ನಿಜವಾಗ್ಲೂ ನಮ್ಮ ಧನ್ಯವಾದಗಳು. ನಮ್ಮಂತ ಸಂಘ ಸಂಸ್ಥೆಗಳು ಅದನ್ನು ಮಾಡಬೇಕು. ಅವರು ಇಂಡಿವಿಜುವಲ್ ಒಂದು ತಂಡ ಕಟ್ಕೊಂಡು ಅದು ಮಾಡ್ತಾರೆ ಅಂದ್ರೆ ಗ್ರೇಟ್ ಸರ್. ಅವರಿಗೆ ಕೃಷ್ಣೇಗೌಡರು ಸಾಥ್ ಕೊಡ್ತಾ ಇದ್ದಾರೆ, ತುಂಬಾ ಸಂತೋಷ ಆಯ್ತು ನನಗೆ. ಅವರ ಅವ್ರಿಗೆಲ್ಲ ಅದು ಅವ್ರೊಬ್ಬರಿಗೆಲ್ಲ. ಆದ್ರಿಂದ ಸಂತೋಷ್ ಅವ್ರಿಗೂ ಲಾಭ ಅಲ್ಲ, ಕೃಷ್ಣೇಗೌಡರಿಗೂ ಅಲ್ಲ, ಈಗ ನಾವು ಹೋರಾಟ ಮಾಡೋದು ನಮಗೂ ಅಲ್ಲ, ಇಡೀ ಚಿತ್ರರಂಗಕ್ಕೆ ಲಾಭ ಆಗಬೇಕು. ಚಿತ್ರರಂಗ ಕಟ್ಟಿದಂತ ಮಹನೀಯರಿಗೆ ಗೌರವ ಸಿಗ್ಬೇಕು, ಅಷ್ಟೇ ಹೋರಾಟ ನಮ್ದು ಸರ್. Thank you.
ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೂ ಫಿಲ್ಮ್ ಮೇಕರ್ ಕೌನ್ಸಿಲ್ ಒಂದು ಟೀಮ್ಗೂ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಬೆಂಬಲ ಯಾವಾಗಲೂ ನಮ್ಮ ಚಿತ್ರರಂಗ ಒಂದು ಒಳಿತಿಗಾಗಿ, ನಮ್ಮ ನಿರ್ದೇಶಕರು ಏನು ಹೇಳಿದ್ರು ಆ ಒಳಿತಿಗಾಗಿ ಮತ್ತು ನಮ್ಮ ಕನ್ನಡ ನಾಡು ನುಡಿ ಇದಕ್ಕೆ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ನಮ್ಮ ಸಂಘ ಸಂಸ್ಥೆ ಥರ ಸುಮಾರು ಸಂಘ ಸಂಸ್ಥೆಯವರು ಬಂದಿದ್ದೀರಾ, ನಿಮ್ಮೆಲ್ಲರ ಪರವಾಗಿ ನಾನು ನಮ್ಮ ಸಂತೋಷಕ್ಕೆ ಭರವಸೆ ಕೊಡ್ತೀವಿ. ನಾವು ಯಾವಾಗಲೂ ನಿಮ್ಮ ಬೆನ್ನ ಬೆನ್ನೆಲುಬಾಗಿ ಇರ್ತೀವಿ, ನಿಮ್ಮ ಹೋರಾಟದಿಂದ ಇದ್ದೇ ಇರ್ತೀವಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. Thank you.
ಧನ್ಯವಾದಗಳು ಸರ್. ಈ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರೆಲ್ಲ ಬಂದು ನಮ್ಮ ಈ ಒಂದು ಅನಿಸಿಕೆಯನ್ನ ಜನರಿಗೆ ತಲುಪಿಸುವಂತ ಒಂದು ಕೈಂಕರ್ಯವನ್ನ ಮಾಡ್ತೀರಿ ಅಂತ ಕೇಳ್ತೀವಿ.